Audio Jungle. Audio Jungle.
ಆತ್ಮೀಯ ಒಡನಾಡಿಗಳೇ, ಹೊಸಪೇಟೆ ಸೊನ್ನೆ ಒಂಬತ್ತು ಸೊನ್ನೆ ವಿಜಯನಗರ ಕ್ಷೇತ್ರದ ಜನಾನುರಾಗಿಗಳು ಶ್ರೀ ಸಿದ್ಧಾರ್ಥ ಸಿಂಗ್ ಬಿಜೆಪಿ ರಾಜ್ಯ ಯುವ ಮೋರ್ಚಾ ಕೋಶಾಧ್ಯಕ್ಷರು, ನಿವೃತ್ತಿ ಹೊಂದಿದ ಸೈನಿಕರು, ರೈತರು, ಸಮಾಜದ ಬುದ್ಧಿಜೀವಿಗಳು, ವಿಚಾರವಾದಿಗಳು, ಚಿಂತಕರು ಮತ್ತು ಬಿಜೆಪಿ ಪಕ್ಷದ ರಾಜ್ಯ, ಜಿಲ್ಲೆ, ಮಂಡಲ ಪದಾಧಿಕಾರಿಗಳು, ಕಾರ್ಯಕರ್ತರು, ಅಭಿಮಾನಿಗಳು ಹಾಗೂ ಮಹಿಳಾ ಮಾತೆಯರ ನೇತೃತ್ವದಲ್ಲಿ ತುಂಗಭದ್ರಾ ನದಿಯ ಒಡಲಿಗೆ ಒಂದು ನೂರ ಎಂಟು ಬಾಗಿನ ಸಮರ್ಪಿಸುವ ಕಾರ್ಯಕ್ರಮ ದಡಿಯಲ್ಲಿ ಇಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ದಕ್ಷಿಣ ಕಾಶಿ ಅಂತಾನೆ ಪ್ರಸಿದ್ಧಿ ಪಡೆದ ಹಂಪಿಯ ಶ್ರೀ ವಿರೂಪಾಕ್ಷೇಶ್ವರ ದೇವಸ್ಥಾನದಲ್ಲಿ ವಾದ್ಯ ಮೇಳಗಳೊಂದಿಗೆ ಶಾಸ್ತ್ರೋಕ್ತವಾಗಿ ಪೂಜಾ ಪುನಸ್ಕಾರಗಳಿಂದ ಶ್ರೀ ವಿರೂಪಾಕ್ಷೇಶ್ವರರಿಗೆ ಪೂಜೆಯನ್ನು ಸಲ್ಲಿಸಿದರು. ಅಲ್ಲಿಂದ ನೇರವಾಗಿ ಶ್ರೀ ವಿರೂಪಾಕ್ಷೇಶ್ವರ ದೇವಸ್ಥಾನದ ಪಕ್ಕದಲ್ಲಿರುವ ಸ್ನಾನಘಟ್ಟದ ಪ್ರದೇಶದಲ್ಲಿ ಮೂರು ರಾಜ್ಯಗಳ ರೈತರ ಜೀವನಾಡಿಯಾಗಿರುವ ತುಂಗಭದ್ರಾ ನದಿಯ ಒಡಲಿಗೆ ಒಂದು ನೂರ ಎಂಟು ಬಾಗಿನ ಅರ್ಪಿಸಲಾಯಿತು. ಈ ಸಂದರ್ಭದಲ್ಲಿ ಸಮಾಜ ಸೇವಕರಾದ ಸಿದ್ಧಾರ್ಥ ಸಿಂಗ, ಬಿಜೆಪಿ ರಾಜ್ಯ ಯುವ ಮೋರ್ಚಾ ಕೋಶಾಧ್ಯಕ್ಷರು, ನಿವೃತ್ತಿ ಹೊಂದಿದ ಸೈನಿಕರು, ರೈತರು, ಸಮಾಜದ ಬುದ್ಧಿಜೀವಿಗಳು, ರಾಜ್ಯ, ಜಿಲ್ಲೆಯ ಮಂಡಲ ಪದಾಧಿಕಾರಿಗಳು, ಕಾರ್ಯಕರ್ತರು, ಅಭಿಮಾನಿಗಳು ಹಾಗೂ ಮಹಿಳಾ ಮಾತೆಯರು ಉಪಸ್ಥಿತರಿದ್ದರು. ಶ್ರೀ ಹಂಪಿ ವಿರೂಪಾಕ್ಷೇಶ್ವರ ಸನ್ನಿಧಿಯಲ್ಲಿ ನಡೆದ ತುಂಗಭದ್ರಾ ನದಿಯ ಒಡಲಿಗೆ ಒಂದು ನೂರ ಎಂಟು ಬಾಗಿನ ಸಮರ್ಪಿಸುವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಯಶಸ್ವಿಗೊಳಿಸಲಾಯಿತು. ವರದಿ ಎಂ ದುರ್ಗೇಶ್, ಕಮಲಾಪುರ.